ಬಾ.
ಲಘು ರೆಡಿ ಆಗಿ ಇಲ್ಲೋ, ಯೋಗಕ್ಕೆ ಹೋಗ್ಬೇಕಂತ ಮಾಡಿದ್ದಿ ನೀನು, ಮತ್ತೆ ಇನ್ನೂ ಇಲ್ಲೇ ಇದ್ದಿದ್ದಿ.
ಹೌದಾ, ನಾ ರೆಡಿ ಆಗೇನೆ, ಆದ್ರೆ ನಮ್ಮ ಕೆಲಸಕ್ಕೆ ಬಂದಿಲ್ಲ. ಎಂಟು ಹೊಡಿತ್ ನೋಡಿಲ್ಲ, ಬಂದೇ ಇಲ್ಲ. ನಮ್ಮ ಮನೆಯವ್ರು ಬೇರೆ ಒಂಬತ್ತುವರೆಗೆ ಆಫೀಸ್ಗೆ ಹೋಗ್ಬೇಕವ. ಲಂಚ್ ಬಾಕ್ಸ್ ರೆಡಿ ಮಾಡ್ಬೇಕು, ಇನ್ನೂ ಬಂದಿಲ್ಲ ನೋಡಕ್ಕಿ. ಅದ ಹಾದಿ ನಾಯ್ಕತ್ತೇನವ.
ಇರೋರು ಇಬ್ರು ಇದ್ದೀರಿ, ಕೇಳಿಸ್ತದಲ್ಲ ಎಲ್ಲಾರ್ಗು?
ಈ ಕಡೆ ಈ ಕಡೆ ಬರ್ರಿ.
ಮೈಕ್ ಸರಿ
ಹ್ಞೂ.
ಅಲ್ಲ, ಇರೋರು ಇಬ್ರು ಇದ್ದೀರಿ, ಯಾಕೆ ಬೇಕು ಕೆಲಸದವ್ರು ಹೇಳು? ಹಾ, ಮುಂಜಾನೆ ಒಂದು ಸ್ವಲ್ಪ ಒಂದು ತಾಸು ನೀ ಜಲ್ದಿ ಎದ್ರೆ ಸಾಕು, ಅಡಿಗೆನೂ ಆಗ್ತದ, ಎಲ್ಲ ಮನೆ ಕೆಲಸನೂ ಆಗ್ತಾವ. ನೋಡ್ಬೇಕಾರೆ ನೀನು.
ಹೌದಾ? ನೀ ಲಘು ಹೇಳೋದ ದೊಡ್ಡ ಪ್ರಾಬ್ಲಮ್ ಅದಲ್ಲ ನಿನಗೆ. ನಾ ಲಘು ಹೇಳಂಗಿಲ್ಲ. ನೋಡ್ಲಿಕತ್ತಿಲ್ಲ, ಮೈ ಎಷ್ಟು ಬಂದದ, ವೇಟ್ ಎಷ್ಟಾಗ್ಯದ ನನಗೆ. ಒಂದು ಸೀರೆ, ಒಂದು ಡ್ರೆಸ್ ಒಂದು ಚಲೋ ಕಾಣಂಗಿಲ್ಲವ.
ಅದಕ್ಕಾಗ್ಯದ
ಅದಕ್ಕೆ ಈಗ ನೋಡು, ನಾನು ಜಿಮ್ಮಿಗೆ ಯೋಗಕ್ಕೆ ಹೋಗಿ ಸ್ಲಿಮ್ ಮಾಡ್ಬೇಕಂತ ಮಾಡೇನಿ. ಅದಕ್ಕೆ ಐದು ಸಾವಿರ ರೂಪಾಯಿ ಕೊಟ್ಟು ಮಮತಾ ಅನ್ನೋ ಕೆಲಸಕ್ಕೆ ಹಚ್ಕೊಂಡೇನಿ.
ಹೌದಾ?
ಆಕಿ ಮುಂಜಾನೆ ನಮ್ಮ ಮನೆಯವ್ರ ಟಿಫಿನ್ನು, ಲಂಚ್ ಬಾಕ್ಸು, ಆಮೇಲೆ ಬಟ್ಟಿ ಭಾಂಡಿ ಕಸ ನೆಲ ಎಲ್ಲಾನು ಚಂದ ಮಾಡಿ ಮನಿ ಕ್ಲೀನ್ ಮಾಡಿಟ್ಟು ಹೋಗ್ತಾಳ.
ಹಾ ಹಾ.
ಅಂದ್ರೆ ನನ್ಗೆ ಬರ್ಲಿಕ್ಕೆ ಅನುಕೂಲ ಆಗ್ತದಿಲ್ಲ ಮತ್ತೆ.
ಅಂತೂ ನೀನು ಸ್ಲಿಮ್ ಆಗಿ ಟ್ರಿಮ್ ಆಗಿ ಅವ್ರನ್ನ ಇಂಪ್ರೆಸ್ ಮಾಡ್ಬೇಕಂತ ಮಾಡಿ ಹೌದಲ್ಲ ಪ್ರಶಾಂತ್ ಅವ್ರನ್ನ?
ಹೌದು.
ಹೌದಾ? ಹಂಗಾರೆ ನೋಡೋಣಂತ. ಪಾಪ ಯಾಕೋ ಒಂದ್ ಸ್ವಲ್ಪ ತಡ ತಡ ಆಗಿರ್ಬೋದು, ಇನ್ಮೇಲೆ ಬರ್ತಾಳ ನೋಡು.
ಬರ್ತಾ.
ನೀನು ಹೇಳು ನನಗೆ, ನಿಂದು ರೆಡಿ ಆದ ಕೂಡ ಹೇಳು, ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಯೋಗ ಡ್ರೆಸ್ದಾಗ ಬರ್ತೀನಂತ.
ಆಯ್ತು,
ಆಯ್ತಾ?
ಓಕೆ ಓಕೆ ಓಕೆ, ಬಾಯ್.
ಬಾಯ್.
ಸುಂದ್ರಿ, ಏನ ಒನ್ ಇಯರ್ ಮುಂದೆ ಜಿಮ್ಮು ಸ್ಲಿಮ್ಮು ಏನ ಅನ್ಲಿಕತ್ತಿದ್ದಲ್ಲ, ಏನದು?
ಅದ ರೀ, ನಿನ್ನೆ ನಿಮ್ಗೆ ನಿಮ್ಮ ಮುಂದೆ ಹೇಳಿದ್ನಲ್ಲ, ನಾನು ಜಿಮ್ಮು ಕ್ಲಾಸಿಗೆ ಯೋಗ ಕ್ಲಾಸಿಗೆ ಹೋಗ್ಬೇಕು ಅಂತೇಳಿ. ಅದಕ್ಕೆ ನನಗೆ ಇವೆಲ್ಲ ಮನ್ಯಾಗ ಕೆಲಸ ಮಾಡ್ಕೊಂಡು ಕೂತ್ರ ಎಲ್ಲಿ ಟೈಮ ಸಾಲಂಗಿಲ್ಲ ನೋಡ್ರಿ. ಅದ್ರ ಸಲುವಾಗಿ ಈಗ ಕೆಲ್ಸಕ್ಕೆ ಹಚ್ಕೊಂಡೇನೆ.
ಹ್ಞೂ.
ಆಕಿಗೆ ಬಟ್ಟಿ ಭಾಂಡಿ ಕಸ ನೆಲ, ನಿಮ್ಗೆ ಟಿಫಿನ್ನು ಲಂಚ್ ಬಾಕ್ಸ್ ರೆಡಿ ಮಾಡ್ಬೇಕಲ್ಲ, ಅದ್ರ ಸಂಬಂಧ ಕೆಲಸಕ್ಕೆ ಹಚ್ಕೊಂಡೇನಿ ಅಂತ ಹೇಳಿ ಕತ್ತಿದ್ದೆ ನಾ.
ಒಂದ್ ಮಾತು ಹೇಳಿ, ಸೀಟ್ಗೆ ಬೇಡ. ಇರೋರಿಬ್ರು ಇದ್ದೀವಿ, ನಮಗ್ ಕೆಲಸದವ್ರು ಯಾಕೆ ಬೇಕು? ನೀನ್ ಹೆಂಗಿದ್ರು ನನಗೆ ಚಂದ ಕಾಣ್ತಿ, ಸ್ಲಿಮ್ ಆಗ ಕಾಣ್ತಿ, ಚಂದ ಕಾಣ್ತಿ. ನೀ ಹೆಂಗಿದ್ರು ನಂಗೆ ಹಿಂಗ ಇರ್ತಿ. ಹಾ, ಆಮೇಲೆ ಇನ್ನೊಂದು, ಕೆಲಸದವರು ನೀ ಮಾಡ್ದಂಗೆ ಅಡ್ಗೆ ಮಾಡ್ತಾರನೋ, ನಿನ್ನ ಕೈ ಹಂಗೆ ರುಚಿ ಇರ್ತದನೋ, ವಿಚಾರ ಮಾಡು.
ರೊಕ್ಕ ಉಳ್ಸಂಗಿಲ್ಲ.
ಸಿಟ್ಟು ಹೇಳೋಂಗಿಲ್ಲ, ಯಾಕಂದ್ರೆ ನಾನು ನಿಂಗೆ ಸಮಾಧಾನದಿಂದ ಹೇಳಿಕತ್ತೀನಿ. ಆಮೇಲೆ ನಮ್ಮದು ರಿಸೆಷನ್ ನಡ್ದದ, ಒಂದಿಷ್ಟು ರೊಕ್ಕ ಗಿಕ್ಕ ಉಳಿಸ್ಕೊಂಡ್ರೆ ನಮ್ಮ ಜೀವನಕ್ಕೆ ಉಪಯೋಗ ಆಗ್ತದ, ವಿಚಾರ ಮಾಡು.
ಅಲ್ಲ, ನಿಮ್ಗೆ ರೊಕ್ಕನ ಮುಖ್ಯನೋ ಹೆಂಡತಿ ಆರೋಗ್ಯ ಮುಖ್ಯದೋ ನಿಮ್ಗೆ? ಆ ನಾನು ಚಂದ ಕಾಣಬೇಕು, ನಾನು ಎಲ್ಲರ ಗತೆ ಸ್ಲಿಮ್ ಇರ್ಬೇಕಂತ ನಿಮ್ಗೆ ಅನ್ಸಂಗಿಲ್ಲೇನ? ನಿಮ್ಮ ಮನ್ಯಾಗ ಬಂದಾನಿಂದ ಹಿಡ್ಕೊಂಡು ಹೇಳ್ತೀನಿ, ದುಡಿದು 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 ಸಾಕಾಗಿ ಎಲ್ಲಾರು ದಿನಗಳಾಗ್ಯಾವ ನೋಡು.
ಛೇ ಛೇ ಛೇ, ಸಾಕಾಗಿ ಹೋಗೈತಿ. ಛೇ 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 ಛೇ.
ಅಕ್ಕ, ಅಕ್ಕ ಏನ್ ಮಾಡ್ಲಿಕ್ಕತ್ತಿರಕ್ಕ? ಸ್ವಲ್ಪ ಲೇಟ್ ಆತಕ್ಕ ಇವತ್ತು ಬರ್ಲಿಕ್ಕೆ.
ನಾ ಹೋಗ ಕಡೆ
ನಾಳೆಯಿಂದ ಕರೆಕ್ಟ್ ಏಳು ಗಂಟೆಗೆ ಬರ್ತೀನಿ ರೀ, ಬರೋಬ್ಬರಿ ಏಳು ಗಂಟೆಗೆ ಬರ್ತೀನಿ.
ನೋಡ, ಟೈಮ್ ನೋಡ್ ಸ್ವಲ್ಪ. ನಿನ್ನೆ ನಿಮ್ಗೆ ಹೇಳಿದ್ನೇ ಇಲ್ಲ ನಾನು.
ಇರ್ಲಿ ಇರ್ಲಿ, ಇವತ್ತು ಒಂದ್ ದಿವ್ಸ ಲೇಟ್ ಆತ್ರಿ, ಮೊದಲನೇ ದಿವ್ಸ ಅಲ್ಲ.
ಹ್ಮ್, ಇರ್ಲಿ ಬಾ. ಈಗ ನೋಡು, ಅವ್ರಿಗೆ ಟಿಫಿನ್ ಮಾಡಬೇಕು, ಲಂಚ್ ಬಾಕ್ಸ್ ರೆಡಿ ಮಾಡಬೇಕು, ಆಮೇಲೆ ನಿಂಗ ಕಸ ನೆಲ ಬಟ್ಟಿ ಭಾಂಡಿ ಅಗ್ದಿ ಚೊಕ್ಕ ಬೇಕಾ.
ಆಗ್ಲಕ್ಕ, ಆಗ್ಲಕ್ಕ,
ಆಮೇಲೆ ನಿಂಗ ಅಡ್ಗೆ ಮನೆ ತೋರಿಸ್ತೀನಿ, ಅಲ್ಲೇ ಕೆಲಸ ಅದೆಲ್ಲ ಅದ ಹೇಳ್ತೀನಿ ಬಾ, ಸಾಮಾನು ತೋರಿಸ್ತೀನಿ ಬಾ.
ಆಯ್ತಕ್ಕ.
ಸಾಹೇಬ್ರ.
ಅಲ್ಲ, ಈ ಸುಲೇಖಾಗ ನಂಗೆ ಎಷ್ಟು ಹೇಳ್ಬೇಕು ಅನ್ನೋದು ತಿಳಿಯೋಂಗಿಲ್ಲ. ಹೆಂಡತಿ ಸಂಗತಿ ಸಮಾಧಾನದಿಂದ ಮಾತಾಡಿ ಮಾತಾಡಿ ಸಾಕಾಗಿ ಹೋಗ್ಬಿಡ್ತದ. ನಾ ಏನೋ ಲೆಕ್ಕ ಹಾಕ್ಕೊಂಡಿರ್ತೇನೆ, ಎಲ್ಲ ತಪ್ಪಿಸ್ಬಿಡ್ತಾಳ. ಆಮೇಲೆ ಒಂದು ಸ್ವಲ್ಪ ಮೆಲಾಜಿಕ್ನಾಗ ಏನಾರ ಹೇಳ್ಬೇಕಂದ್ರೆ ಆ ಮನೆ ವಿಷಯ ನಮ್ಮ ಮನೆ ವಿಷಯ ಎಲ್ಲ ಹೊರಗೆ ಬಂದ್ಬಿಡ್ತಾವ್ರಿ. ಆಮೇಲೆ ಗೊತ್ತ ನಿಮಗೆ, ಹೆಂಡತಿ ಸಂಗತಿ ಮಾತಾಡಿ ಯಾರ ಗೆದ್ದಾರನ್ರಿ ಅವ್ರ ಸಂಗತಿ ಥಿಂಕ್ ಮಾಡಿ ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಆದ್ರೆ ಈಗ ಕೆಲಸದಾಕಿನಂತರೂ ಇಟ್ಕೋತೀನಿ ಅಂದಾಳ. ನಾನು ಒಂದು ಏನಾರು ವಿಚಾರ ಮಾಡ್ತೇನೆ, ವಿಚಾರ ಮಾಡಿ ಇದಕ್ಕೆ ಏನಾರು ಒಂದು ನಿರ್ಣಯ ತೆಗೆದುಕೋತೇನೆ.
ಸರ, ಬಿಸಿ ಬಿಸಿ ಉಪ್ಪಿಟ್ಟು, ಶಿರಾ ಮತ್ತು ಸ್ಟ್ರಾಂಗ್ ಕಾಫಿ ಮಾಡೀನಿ. ನೋಡ್ರಿ, ತಿಂದು ನೋಡ್ರಿ, ಹೆಂಗಾಗಿದೆ ಹೇಳ್ರಿ.
ಆಹಾ ಆಹಾ, ಹೌದು ನಿಮ್ಮ
ವಾಹ್ ವಾಹ್ ಸುಲಿ, ಏನು ಟಿಫಿನ್ ಮಾಡ್ಯಾಳ, ಏನು ಶಿರಾ, ಏನು ಉಪ್ಪಿಟ್ಟು, ಈ ದ್ರಾಕ್ಷಿ ಗೋಡಂಬಿ ತುಪ್ಪ ನೋಡ ಇದನ್ನ.
ಹೌದು.
ಆಮೇಲೆ ಇಷ್ಟು ವೆಜಿಟೇಬಲ್ ತುಪ್ಪದ ವೆಜಿಟೇಬಲ್ ಉಪ್ಪಿಟ್ಟು ನಾ ಜಿಂದಗಿ ಒಳಗ ತಿಂದಿಲ್ಲ.
ಅದೇನ್ ಕಂಡಿರಿ ನೀವು ಉಪ್ಪಿಟ್ಟು ಶಿರಾಕ್ ಇಷ್ಟು ಮಾಡ್ತೀರಲ್ಲ, ಹಿಂಗ್ಯಾಕ್ ಮಾಡ್ತೀರಿ ನೀವು? ಏನ್ರ ಮಾಡ್ಕೊಟ್ಟಿಲ್ಲ ನೀವು ನಾನು?
ಇಲ್ಲ, ಈಗ ನೀನು ತಿಂದು ನೋಡಿಲ್ಲ ಗೊತ್ತದ. ಮಮತಾ ಕರೀಲೆ, ಕರಿ ಮಮತಾ,
ಏ ಮಮತಾ ಬಾಯ್ಲೆ.
ಹಂಗೆ ಹಂಗ್ಯಾಕೆ ಮಾಡಿದ್ರಿ?
ಮಮತಾ ಬರಿಲೆ.
ಏನಾತ್ರಿ? ಕೆಟ್ಟೇನ್ರಿ? ಏನಾರ ಕೆಟ್ಟದೇನ್ರಿ? ಟೇಸ್ಟ್ ಚಲೋ ಆಗ್ಯದಲ್ರಿ?
ಏನೂ ಕೆಟ್ಟಿಲ್ಲ, ನೀ ಮಾಡಿದ ಉಪ್ಪಿಟ್ಟು ಇಷ್ಟು ಚಲೋ ಆಗ್ಯದ, ಶಿರಾ ಇಷ್ಟು ರುಚಿ ಆಗ್ಯದ, ಭಾಳ ಮಸ್ತ್ ಮಾಡಿಬಿಟ್ಟಿದಿ. ನೋಡ್ಲಿಕ್ಕೆ ಆಗಲ್ತಾಗ್ಯದ, ತಡ್ಕೊಳಿಕ್ ಆಗಲ್ತಾಗ್ಯದ. ನನ್ನ ಲಂಚನು ನೀವ ತಯಾರು ಮಾಡಿಬಿಡ್ರಿ.
ಆಫೀಸಿಗೆ ಕರ್ಕೊಂಡು ಹೋಗ್ಬಿಡ್ರಿ.
ಅಲ್ಲ, ಒಮ್ಮೆರೆ ಒಮ್ಮೆರೆ ಬೇಕಾದಷ್ಟು ಮಾಡಿ ನಾನು ಇಷ್ಟು ಒಮ್ಮೆ ಹೊಗಳಿರಿ ಯಾರ ಮುಂದೆ ಹೋಗಿ ನನ್ನ ಮುಂದರ ಅಂದಿರಿ. ಆ ಒಂದು ಉಪ್ಪಿಟ್ಟು ಶಿರಾಕ್ ಇಷ್ಟು ಹೊಗಳಿದ್ರೆ ಇವತ್ತು ಈಗ ಬಂದಾಳಕ್ಕಿ.
ಸುಲಿ, ನೀನು ತಿಂದು ನೋಡಿಲ್ಲ, ಆಕಿ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಇದ್ದಂಗಿದ್ದಾಳೆ.
ಬರೀ
ಮಾಡಿದ್ದು ಎಷ್ಟು ರುಚಿ ಮಾಡ್ಯಾಳ ನೋಡರ ನೋಡು.
ನೋಡ,
ಬಿಸಿ ಬಿಸಿ ಚಪಾತಿ, ಬಟಾಟೆ ಹುರಿದು ಚೋಲೆ ಮತ್ತು ಘೀ ರೈಸ್ ಮಾಡೀನ್ರಿ, ಕರ್ಡ್ ರೈಸ್ ಮಾಡೀನಿ. ನೀವು ಊಟ ಮಾಡ್ರಿ.
ಸರಿ, ದೂರ ಸರ್ದ್ ಮಾತಾಡು,
ಆಫೀಸಿಗೆ ಹೋಗಿ ಬಂದ್ ಮಾಡ್ಬೇಡ್ರಿ,
ಅಲ್ಲ ಅಲ್ಲ, ನನಗೆ ತಡ್ಕೊಳಿಕ್ ಆಗ್ವಲ್ತಾಗ್ಯದ ನೀ ಹೇಳಿದ್ದು,
ಸ್ವಲ್ಪ ದೂರ ಸರ್ದ್ ಮಾತಾಡು.
ಇಲ್ಲೇ ಉಂಡು ಬಿಡ್ತೇನೆ.
ನೀ ಹೇಳಿದ್ದು ಇಲ್ಲ ತಿಂದು ನೋಡ್ಬಿಡ್ತೇನೆ, ನೋಡಿ ನಾ ಹೇಳ್ತೇನೆ ಹೆಂಗದ ಅನ್ನೋದು.
ತಿನ್ರಿ ತಿನ್ರಿ ಸರ್.
ತಗೊಂಡೋಗಿ ನಿಂಗೆ ಇಡ್ತೀನಿ ತಂದು.
ಹಾ ಹಾ ಹಾ.
ಸುಲಿ, ಅದೇನು ಸ ಗೀ ರೈಸ್ ಮಾಡ್ಯಾರ, ಅದೇನು ಪಲ್ಯ ಮಾಡ್ಯಾರ, ಪನ್ನೀರ್ ಮಟರ್ ಪಲ್ಯ.
ಅದೇನ್ ಪನೀರ್ ಬಟರ್ ಪಲ್ಯ ಮಾಡ್ಯಾರ, ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಭಾಳ ಅಂದ್ರೆ ಭಾಳ ರುಚಿ ಮಾಡ್ಯಾರ.
ಇತ್ಲೈ ಮೈಕ್.
ಒಂದ್ ಅಮೂಲ್ಯ ರತ್ನ ತಗೊಂಡ್ ಬಂದ್ಬಿಟ್ಟಿ ನೋಡು ಮಮತಾ ಅನ್ನೋದು. ಭಾಳ thank you ನಿನಗ, ಇಷ್ಟು ಚಲೋ ಕನ್ಯಾ ಹುಡುಕೊಂಡ್ ಬಂದ್ಬಿಟ್ಟಿ ನೀನು.
ಅಲ್ಲ,
ಹಂಗೆ ಬಿಟ್ಟು ಮೈಕ್ ಬೇಡ ಬೇಡ ಬಿಡ್ರಿ, ಹೋದೆ.
ಹಲೋ, ಬೈಕ್
ಮೈಕ್ ಬೇಡ ಬೇಡ ಬಿಡ್ರಿ.
ನೋಡ್ರಿ, ಊಟದ ಟೈಮ್ನಾಗ ಒಂದೂವರೆ ಟೈಮ್ನಾಗ ಊಟ ಮಾಡ್ಬೇಕು ಯಾವಾಗ್ಲೂ. ಈಗ ನಡ್ರಿ, ಲಂಚ್ ಟೈಮ್ನಾಗ ಊಟ ಮಾಡ್ತಾರೆ ಯಾರಾದ್ರೂ. ಈಗ ಊಟ ಮಾಡ್ಕೊತ ಕೂಡ್ಬೇಡ್ರಿ, ಹೊತ್ತಾಗ್ಯದ ನಡ್ರಿ.
ಇಲ್ಲಿಲ್ಲ, ಒಂದ್ ನಿಮಿಷ ಮಾಡಿಕೊಟ್ಟಾರ. ಅದಕ್ಕ
ಹೆಂಗ್ ಮಾಡ್ತೀರಿ? ಸ್ವಲ್ಪ ತಿಂದು ನೋಡಿ ತಡ್ರಿ.
ಸುಮ್ ಬಿಡ.
ನಿಮಗೊಂದು ಮಾಡಿ
ಅಲ್ಲ, ಮಮತಾ ನೀನ್ ಈ ಕಡೆ ಬರಿಲ್ಲೇ, ಮಮತಾ ಬರಿಲ್ಲೇ. ನೀವು ಮಾಡಿದ್ದು ಗೀ ರೈಸು, ಕರ್ಡ್ ರೈಸು ಭಾಳ ಚಲೋ ಅದ. ನಿಮಗೆ ಅಡ್ವಾನ್ಸ್ ರೊಕ್ಕ. ಇದು ನಂದು ಪಿನ್ ಕಾರ್ಡು, ಸೆವೆನ್ ಏಟು ನಂದು ಪಿನ್ ಕೋಡು.
ದೂರ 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 ದೂರ.
ಐದು ಸಾವಿರ ತೆಗಿಸ್ಕೊಂಡ್ಬಿಟ್ಟಿ ನೀವು ಅಡ್ವಾನ್ಸ್.
ಏನಾಗ್ತದ ತಿಳಿಯಂಗಿಲ್ಲ ನಿನಗ. ಅವ್ರು ಕೊಡ್ತಾರೆ, ನೀ ತಗೋತಿ. ತಿಳಿಯಂಗಿಲ್ಲ ಅವ್ರ ಬಗ್ಗೆ ತಿಳಿಯಂಗಿಲ್ಲ, ನಿನಗೂ ತಿಳಿಯಂಗಿಲ್ಲ. ತಾನ್ ತಗೋತೀರಿ. ಸ್ವಲ್ಪ ತಡಿ, ನಾನು ತಿಂದು ನೋಡ್ತೀನಿ ಹೆಂಗಾಗೈತೆ ಹೇಳ್ತೀನಿ ನಾ.
ಏನಿಲ್ಲ ಇಲ್ಲ ನನಗೆ. ಛೀ ಛೀ ಛೀ.
ಚಿ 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 ಚಿ. ಒಂದು ಉಪ್ಪಿಲ್ಲ, ಖಾರ ಇಲ್ಲ, ಹುಳಿ ಇಲ್ಲ, ಇಂಥದಕ್ಕೆ ಎಂಥ ಪರಿವರ್ಣನ ಮಾಡ್ಲಿಕತ್ತಿ. ಕಾಳು ಕೊಡ್ತಿ, ಪಿನ್ಕೋಡ್ ಹೇಳ್ತೀನಿ.
ಎಲ್ಲ ಸುಳ್ಳು ಹೇಳ್ತಾನೆ, ಎಲ್ಲ ಸುಳ್ಳು ಹೇಳ್ತಾನೆ.
ಹಾ, ಏ?
ಇಲ್ಲ, ಚಲೋ ಅದನ.
ಏನೂ ಇಲ್ಲ ಇದ್ರೊಳಗೆ, ಏನೂ ಇಲ್ಲೇ ಇಲ್ಲ ಇದ್ರೊಳಗೆ, ಅರ್ಥನೇ ಇಲ್ಲ ಇದ್ರೊಳಗೆ ಏನು ಇಲ್ಲ. ನೀನು ನಡಿ ಒಳಗ, ಕಸ ನೆಲ ಅದ ತುಂಬಿ ಕೂತದ. ಇಲ್ಲೇ ಅಲ್ಗಾಡ್ಕೊತ ನಿಂದ್ರಬೇಡ, ನಡಿ.
ಈಗ ಏನ್ ಮಾಡ್ಲಿ ನಾ? ಮತ್ತೆ ಕಸ ಮಾಡ್ಲೋ, ನೆಲ ಮಾಡ್ಲೋ, ಭಾಂಡಿ ತೊಳಿಲೋ, ಏನ್ ಮಾಡ್ಲಿ ಹೇಳ್ರಿ?
ಅಲ್ಲ, ಏ ಸುರೇ ಸುರೇಖ, ಇಲ್ಲಿ ಬಾಯ್ಲೆ. ಅವರು ಇಷ್ಟು ಚಲೋ ಅಡ್ಗೆ ಮಾಡ್ತಾರ. ಅವ್ರು ಬೇರೆ ಅಡ್ಗೆ ಮಾಡ್ಲಿ, ಟಿಫಿನ್ ಮಾಡ್ಲಿ, ಅಡ್ಗೆ ಮಾಡ್ಲಿ, ಟಿಫಿನ್ ಮಾಡ್ಲಿ. ಅವ್ರ ಸಂಗತಿ ನೆಲ ಆಗಿಲ್ಲ, ಏನು ಮಾಡಿಸ್ಬೇಡ.
ಹಂಗಾದ್ರೆ ಇವತ್ತಿಂದ ಏನು ಮಾಡ್ಸಂಗಿಲ್ಲ ಇಲ್ಲ. ಬೇಡ, ನೀನ್ ನಡ್ದು ಬಿಡುವ. ಬೇಡ ಬೇಡ, ನೀನ್ ನಡ್ಬಿಡು.
ಯಾಕೆ ಮಾಡ್ತೀರಿ?
ನಡಿ.
ಮಾಡ್ತೀರಿ, ಎಲ್ಲಾ ಚಲೋನ ಮಾಡ್ತೀನಿ ನಾನು.
ಐದು ಸಾವಿರ.
ಯಾಕೆ ಹಿಂಗ್ ಮಾಡ್ತೀರಿ?
ಬೇಡವಾ, ಬೇಡ ಬೇಡ, ನೀನ್ ನಡ್ಬಿಡು. ಬೇಡ ಬೇಡ, ನೀನ್ ದಿಕ್ಕಿಗೆ ನಮಸ್ಕಾರ, ನಡಿ ಹೋಗು.
ಕೈ ಮುಗಿತೀನಿ, ಕೈ ಮುಗಿತೀನಿ.
ವಿಚಾರ ಮಾಡ. ಅವ್ರು ಮಮತಾ ಕರಿಬೇಕಾಗಿತ್ತು. ಇನ್ನೊಮ್ಮೆ ನೋಡು ಮತ್ತ ನೀ ಜಿಮ್ಮು ಸ್ಲಿಮ್ಮು ಆಗತ್ತಿದ್ದಿದಿ.
ಇಲ್ಲಿ ನೋಡಿ, ನಾ ಎಲ್ಲ ವಿಚಾರ ಮಾಡಿ ಮಾಡ್ಲಿಕತ್ತೀನಿ. ನನ್ನ ಕಾಲ್ ಮೇಲೆ ನಾ ಕಲ್ಲು ಹಾಕೋಂಗಿಲ್ರಿ ನಾನು. ಇಲ್ಲಿ ನೋಡಿಲೆ, ನಾನು ವಿಚಾರ ಮಾಡೇ ಹೇಳಿಕತ್ತೀನಿ, ನಿರ್ಧಾರ ತಗೊಂಡಿನಿ. ಇನ್ನು ಮುಂದೆ ನಮ್ಮ ಮನೆಗೆ ಯಾವ ಕೆಲಸನೂ ಬರೋಂಗಿಲ್ಲ, ಇದು ನನ್ನ ನಿರ್ಧಾರ ಅದು. ಆಜ್ಞಾ ಅಲ್ಲ, ಸುಗ್ರೀವಾಜ್ಞೆ ಅದು.
ಎಲ್ಲರಿಗೂ ಹೇಳ್ಬಿಟ್ರು ಒಂದಿಟ್ಟು.
ನಡಿವಾ.
ಐದು ಸಾವಿರ ರೂಪಾಯಿ ಹೆಂಗ್ ಉಳಿಸ್ಕೊಂಡೆ ರೇಷನಾಗ.